E-ಖಾತಾ ಹೆಸರಿನಲ್ಲಿ ಸ್ಪೆಲ್ಲಿಂಗ್ ತಪ್ಪಾದ್ರೂ ಕೂಡ E-ಖಾತಾ ಕರಡು ಡೌನ್‌ಲೋಡ್ ಆಗಲ್ಲ. ಆಸ್ತಿಗಳ ನೋಂದಣಿಗೆ ಕರ್ನಾಟಕ ಸರ್ಕಾರ E-ಖಾತಾ ವ್ಯವಸ್ಥೆಯನ್ನ ಕಡ್ಡಾಯಗೊಳಿಸಿದೆ. ಈ ಕುರಿತು ಭೂ ಮಾಲೀಕರು, ಭೂ ಆಸ್ತಿ ಖರೀದಿದಾರರು ಹಾಗೆ ಮಾರಾಟಗಾರರಲ್ಲಿ ಅನೇಕ ಗೊಂದಲಗಳು ಇದೆ. ಇವುಗಳನ್ನ ಪರಿಹರಿಸುವಂತಹ ಕೆಲಸವನ್ನ ಸರ್ಕಾರ ಬಿಬಿಎಂಪಿ ಮಾಡ್ತಾ ಇದೆ. ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಬಿಬಿಎಂಪಿ ವಿಭಾಗವಾರು ವ್ಯಾಪ್ತಿಯಲ್ಲಿ ಎಷ್ಟು ಆಸ್ತಿ ಮಾಲೀಕರು E-ಖಾತಾ ಪರಿಶೀಲನೆ ನಡೆಸಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ದಕ್ಷಿಣ ಮತ್ತು ದಾಸರಹಳ್ಳಿ ವಲಯದಲ್ಲಿ ಅತ್ಯಧಿಕ ಜನರು E-ಖಾತಾ ಡೌನ್‌ಲೋಡ್ ಮಾಡಿಕೊಂಡಿದ್ದಾರೆ. ಬಿಬಿಎಂಪಿ ಮಾಹಿತಿಯ ಪ್ರಕಾರ ದಕ್ಷಿಣ ಮತ್ತು ದಾಸರಹಳ್ಳಿ ವಲಯದಲ್ಲಿ ಶೇಕಡ 40ರಷ್ಟು ಆಸ್ತಿ ಮಾಲೀಕರು E-ಖಾತಾ ಕರಡು ಡೌನ್‌ಲೋಡ್ ಮಾಡಿಕೊಂಡು ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಂತಿಮ E-ಖಾತಾವನ್ನ ಪಡೆಯುವ ಮುನ್ನ ಕರಡು ಡೌನ್‌ಲೋಡ್ ಮಾಡಿಕೊಂಡು ಪರಿಶೀಲನೆ ಮಾಡಿ ತಿದ್ದುಪಡಿಗಳಿದ್ರೆ ಮಾಡಿಸಿಕೊಳ್ಳಲು ಕೂಡ ಅವಕಾಶ ನೀಡಲಾಗಿದೆ. ಬಿಬಿಎಂಪಿ ಮಾಹಿತಿಯ ಪ್ರಕಾರ ದಕ್ಷಿಣ ವಲಯದಲ್ಲಿ 1.2 ಲಕ್ಷ ಅಥವಾ ಶೇಕಡಾ 43ರಷ್ಟು ಡೌನ್‌ಲೋಡ್ ಆಗಿದೆ. ಈ ವಲಯದ 2.8 ಲಕ್ಷ ಕರಡು E-ಖಾತಾ ಅಪ್ಲೋಡ್ ಮಾಡಲಾಗಿದೆ. ದಾಸರಹಳ್ಳಿ ವಲಯದಲ್ಲಿ 25,300 ಅಥವಾ ಶೇಕಡಾ 41ರಷ್ಟು ಡೌನ್‌ಲೋಡ್ ಆಗಿದೆ. ಪಶ್ಚಿಮ ವಲಯದಲ್ಲಿ 2,57,000ದಲ್ಲಿ 94,200, ಯಲಹಂಕ ಹಾಗೆ ಆರ್ಆರ್ ನಗರ ವ್ಯಾಪ್ತಿಯಲ್ಲಿ 2.1 ಲಕ್ಷ ಇ-ಖಾತಾಗಳ ಪೈಕಿ 63,500 ಡೌನ್‌ಲೋಡ್ ಆಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಅಧಿಕಾರಿಗಳು, ಕೆಲವು ಆಸ್ತಿ ಮಾಲೀಕರು ತಮ್ಮ ವಾರ್ಡ್ ಹಾಗೆ ನಂಬರ್ ಬಗ್ಗೆ ಸರಿಯಾಗಿ ಮಾಹಿತಿ ತಿಳಿದಿಲ್ಲ, ಹೀಗಾಗಿ ಡೌನ್‌ಲೋಡ್ ಮಾಡಿಕೊಂಡಿಲ್ಲ. ಕೆಲವು ಜನರು ತಮ್ಮ ಹೆಸರಿನ ಸ್ಪೆಲ್ಲಿಂಗ್ ತಪ್ಪಾಗಿ ನಮೂದಿಸಿದ್ದಾರೆ, ಅವರ E-ಖಾತಾ ತೋರಿಸುವುದಿಲ್ಲ ಎಂದು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.